ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸೌಮ್ಯಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ದಿನ ನಿಮಗೆ halkova ಅಥವಾ kalle pappu burfi ಮಾಡೋದು ಯಾವ ರೀತಿ ಅಂತ ನೋಡಿಸ್ತೀನಿ. ಇದು ತುಂಬ ಈಸಿ ರೆಸಿಪಿ, ಒಮ್ಮೆ ಟ್ರೈ ಮಾಡಿ. ತುಂಬ ಈಸಿ ರೆಸಿಪಿ, 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಯಾವ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಎಷ್ಟೊಂದು ಚೆನ್ನಾಗಿ ಬರ್ತಿದೆ ಪೀಸಸ್ ಅಂದ್ಬಿಟ್ಟು. ನಾನು ತೊಗೊಂಡಿರೋದು ಚಿಕ್ಕದಾಗಿ ತೊಗೊಂಡಿದ್ದೀನಿ, ಅದಕ್ಕೆ ನಂದು ಚಿಕ್ಕದಾಗಿದೆ. ಸೊ ನಿಮಗೆ ಬೇಕಾಗಿರೋ ಕ್ವಾಂಟಿಟಿಯಲ್ಲಿ ತೊಗೊಳ್ಳಿ, ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಯಾವ ರೀತಿ ಬಂತು ಅಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಇದು ಕೇವಲ 5 ನಿಮಿಷ ಮಾಡುವಂತಹ ರೆಸಿಪಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ನಾವು ಇದನ್ನು ತಗೊಳ್ಳೋವಾಗ ನೀಟಾಗಿ ತಗೊಳ್ಬೇಕು. ಚಾಕು ಬೇರೆದಕ್ಕೆ ತಗೊಂಡ್ರೆ ಈ ಥರ ಆಗುತ್ತೆ ಅಷ್ಟೇ. ತುಂಬ ಈಸಿಯಾಗಿ ಇದು ಡ್ರೈ ಆದಮೇಲೆ ನಾವು ತೊಗೊಳ್ಬೋದು. ಯಾವುದೇ ನಾನು ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಎಲ್ಲಿ ಇಟ್ಟಿಲ್ಲ, ಔಟ್ಸೈಡೇ ನಾನು ಇದನ್ನು 1 ಅವರ್ ಇಟ್ಟಿದ್ದೆ ಅಷ್ಟೇ. ನೋಡಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ತುಂಬ ತುಂಬ ಈಸಿ, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂದ್ಬಿಟ್ಟು ನೋಡೋಣ. ನೋಡಿ, ನಾನೊಂದು ಚಿಕ್ಕ ಕಪ್ಪಲ್ಲಿ ಕಡಲೆಪಪ್ಪು ತೊಗೊಂಡಿದ್ದೀನಿ. ನಾನು ಎಷ್ಟು ಕಡಲೆಪಪ್ಪು ತೊಗೊಂಡಿದ್ದೀನೋ ಅಷ್ಟು ತುಪ್ಪ ತೊಗೊಂಡಿದ್ದೀನಿ. ಮತ್ತು ಶುಗರು ಅದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನಿಮಗೇನಾದರೂ ಶುಗರ್ ಕಡಿಮೆ ಬೇಕಂದರೆ ಕಡಿಮೆ ಮಾಡ್ಕೊಳ್ಳಿ, ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೊಳ್ಳಿ. ನನಗೆ ಇಷ್ಟು ಸಾಕು. ನೋಡಿ, ನಾನು ತೊಗೊಂಡ್ರೆ ಇಂಗ್ರೀಡಿಯೆಂಟ್ಸ್ ಎಷ್ಟೊಂದು ಸಿಂಪಲ್ಲಾಗಿದೆ ಅಂದ್ಬಿಟ್ಟು. ಇದಕ್ಕೆ 3 ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂದೆ ನಾನು ಕಡಲೆಪಪ್ಪು ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಎಷ್ಟೊಂದು ಚಿಕ್ಕದಾಗಿ ತೊಗೊಂಡಿದ್ದೀನಿ ಕಡಲೆಪಪ್ಪು ಅಂದ್ಬಿಟ್ಟು, ಅದಕ್ಕಾಗಿ ಚಿಕ್ಕದಾಗಿದೆ. ನಿಮಗೆ ಬೇಕಾದರೆ ಬೇರೆ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಜಾಸ್ತಿ ತೊಗೊಂಡು ಮಾಡ್ತೀರಂದರೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಅದಕ್ಕೆ ಮೊದಲು ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ತುಪ್ಪ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಳ್ಳೋಣ. ನೋಡಿ, ಈಗ ನಾನು ತಗೊಂಡಿರೋ ಫುಲ್ಲು ತುಪ್ಪನ ಇದರೊಳಗಡೆ ಹಾಕ್ಕೊಡ್ತೀನಿ. ಅದರೊಳಗಡೆ ಹಾಕಿ ಅದು ಸ್ವಲ್ಪ ಕಾಯಲಿ. ಅದು ಚೆನ್ನಾಗಿ ಕಾಯೋವರೆಗೂ ವೆಯ್ಟ್ ಮಾಡಿ. ನಮಗೇನಾದರೂ ಶಾರ್ಟೇಜ್ ಬಂತು ತುಪ್ಪ ಅಂತ ಅನಿಸಿದ್ರೆ ನಿಮಗೆ ಸ್ವಲ್ಪ ಕಾದಿರೋ ತುಪ್ಪನ ಆಗ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೋದು, ಪ್ರಾಬ್ಲಮ್ ಏನೂ ಆಗಲ್ಲ. ಈಗ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದಂತಹ ಕಡಲೆಪಪ್ಪು ಪೌಡರ್ ತೊಗೊಳ್ತೀನಿ. ನೋಡಿ, ಅದು ಫುಲ್ಲು ಎಲ್ಲನೂ ಅದರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ಥರ ಉಂಟೆ ಏನು ಕಟ್ಟದೆ ಹಂಗೆ ಎಲ್ಲ ಫುಲ್ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆ ತುಪ್ಪ ಅದು ಗಂಟು ಕಟ್ಟಲ್ಲ. ಗಂಟು ಕಟ್ಟದೆ ಹಾಗೆ ನಾವು ಮಾಡ್ಕೊಳ್ಬೇಕು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನನಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೌಮ್ಯಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಅಂತೂ ಮರಿಬೇಡಿ. ತುಂಬ ತುಂಬಾ ಈಸಿ ರೆಸಿಪಿ ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಅವಶ್ಯಕತೆ ಇರಲ್ಲ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂದ್ಬಿಟ್ಟು ನಾವು ಉಂಡೆ ಕಟ್ಟೆ ಹಾಗೆ ಈ ಥರ ಮಾಡ್ಕೊಳ್ಬೇಕು. ನಮಗೆ ಈ ಹದದಲ್ಲಿ ಏನಾದ್ರೂ ಸಾಲಿಲ್ಲ ತುಪ್ಪ ಅಂದರೆ ನಾವು ಮಿಕ್ಸ್ ಮಾಡ್ಕೊಳ್ಬೋದು. ಮಧ್ಯೆ ಮಿಕ್ಸ್ ಮಾಡ್ಕೊಳ್ಳಿದ್ರೂ ಏನು ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ನಾನು ಶುಗರ್ ಹಾಕಿದ್ದೀನಿ. ನೋಡಿ, ಶುಗರು ನಾನು ಅದರಲ್ಲೂ ಒಂದು ಸ್ವಲ್ಪ ಮಿಕ್ಸ್ ಮಾಡೋದ್ರಲ್ಲಿ ಕಡಿಮೆ ಮಾಡಿದೆ ಶುಗರ್, ಯಾಕಂದರೆ ನಂಗೆ ಅಷ್ಟೊಂದು ಜಾಸ್ತಿ ಬೇಡ ಅಂದ್ಬಿಟ್ಟು. ಶುಗರ್ ಜಾಸ್ತಿ ತಿನ್ನೋರು ಹಾಕ್ಕೊಳ್ಳಿ, ನನಗೆ ಅಷ್ಟೊಂದು ಜಾಸ್ತಿ ನಾನು ಶುಗರ್ ತಿನ್ನೋದಿಲ್ಲ, ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ನಂಗೆ ಅಷ್ಟೇ ಸಾಕು. ನೋಡ್ಕೊಳ್ಳಿ ನೀವು, ನಿಮಗೇನಾದರೂ ತುಪ್ಪ ಸಾಲ್ತಿಲ್ಲ, ಡ್ರೈ ಆಗ್ತಿದೆ ಅಂದರೆ ಒಂದು ಸ್ವಲ್ಪ ತುಪ್ಪನ ಕಾಯಿಸ್ಬಿಟ್ಟು ಹಾಕ್ಕೊಳ್ಬೋದು, ಪ್ರಾಬ್ಲಮ್ ಏನೂ ಆಗೋದಿಲ್ಲ. ನೋಡಿ, ನನಗೆ ತುಪ್ಪ ಸಾಲುತ್ತೆ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಷ್ಟೇ. ನಾನು ಎಷ್ಟು ಕಡಲೆಪಪ್ಪು ತೊಗೊಂಡಿದ್ನೋ ಅಷ್ಟೊಂದು ತುಪ್ಪ ತೊಗೊಂಡಿದ್ದೆ. ನೀವೇನಾದರೂ ಕಡಿಮೆ ತೊಗೊಂಡ್ರೆ ಹಾಕ್ಕೊಳ್ಳಿ. ನೋಡಿ, ನಾನು ಮಿಕ್ಸ್ ಮಾಡ್ತಾ ಇದ್ನಲ್ವ, ನೋಡಿ ತುಪ್ಪ ಎಲ್ಲ ನಾನು ಉಂಡೆ ಎಲ್ಲ ಕಟ್ಟದೆ ಯಾವ ರೀತಿ ಇದೆ ಅಂದ್ಬಿಟ್ಟು. ಈಗ ನಾನು ತುಪ್ಪ ಹಚ್ಚಿ ಮಾಡ್ಕೊಂಡಿದ್ನಲ್ವ ಪ್ಲೇಟು, ಆ ಪ್ಲೇಟ್ನೊಳಗಡೆ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ನಾವು ಈ ಥರ ಮಾಡ್ಕೊಳ್ಳೋಣ. ಒಂದು ಪ್ಲೇಟ್ಗೆ ಚೆನ್ನಾಗಿ ನಾವು ಅದನ್ನು ಒಂದು ಹದ ಮಾಡ್ಕೊಳ್ಳೋಣ. ಆಗ ನೀಟಾಗಿ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಮಾಡ್ಕೊಳ್ಬೋದು. ನೋಡಿ, ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೊಂಡಿಲ್ಲ, ಚಿಕ್ಕದಾಗಿ ತಗೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ತಗೊಳ್ಳಿ. ನೋಡಿ, ನಾನು ತಗೊಂಡಿರೋ ಕ್ವಾಂಟಿಟಿಗೆ ತಕ್ಕಾದಾಗೆ ಅದಾಗಿದೆ. ನೋಡಿ, ನಾನು ಹಾಕ್ಕೊಂಡಿರೋ ಕ್ವಾಂಟಿಟಿಯಿಂದ ತುಪ್ಪ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ, ನೀವೇ ನೋಡಿ. ನೋಡಿ, ನಾನೀಗ ಒಂದು ಸ್ಪೂನ್ ತಗೊಂಡು ನೀಟಾಗಿ ಅದನ್ನು ಹದ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ತುಂಬ ಈಸಿ ರೆಸಿಪಿ, ಕೇವಲ 5 ನಿಮಿಷ ಸಾಕು. ನಮಗೆ ಯಾವುದೇ ಅಂಗಡಿಯಲ್ಲಿ ಈ ಥರದ್ದು ತಗೊಳ್ಳದೆ ಮನೆಯಲ್ಲಿ ನಾವೇ ಸಿಂಪಲಾಗಿ ಮಾಡ್ಕೊಳ್ಬೋದು. ಬೇಕಾದರೆ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಶುಗರು ಅಷ್ಟೇ, ನಮ್ಗೆ ಬೇಕಾಗಿರೋದು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಮಗೇನಾದ್ರೂ ಬೈ ಚಾನ್ಸ್ ತುಪ್ಪ ನಮಗೆ ಹಾಕ್ಕೊಳ್ಳೋದಕ್ಕಾಗಲ್ಲ, ಇಲ್ಲ ಅಂದರೆ ನಾವು ಬೇಕಾದರೆ ಎಣ್ಣೆ ಹಾಕ್ಕೊಳ್ಬೋದು ಇದ್ರ ಬದಲು. ಬಟ್ ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಹಾಕ್ಕೊಂಡಿದ್ದು ಡ್ರೈ ಆಗಿದೆ. ನಾನು 1 ಅವರ್ 1.5 ಅವರ್ ಬಿಟ್ಟರೆ ಸಾಕು. ನಾನು 1 ಅವರ್ ಬಿಟ್ಟೆ ಅಷ್ಟೇ, ತುಂಬ ಚೆನ್ನಾಗಿ ಡ್ರೈ ಆಗಿದೆ. ನಾನು ಪೀಸಸ್ ಕೊಯ್ದ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಪೀಸಸ್ಸು ನೀಟಾಗಿ ಎಷ್ಟೊಂದು ಚೆನ್ನಾಗಿ ಬರ್ತಿದೆ ಅಂದ್ಬಿಟ್ಟು.
ನಾವು ಇದನ್ನು ಔಟ್ಸೈಡ್ ತೆಗೆಯುವಾಗ ನೋಡಿ, ಆ ಥರ ತೆಗಿದೆ. ನೀಟಾಗಿ ಚಾಕು ಬೇರೆದಕ್ಕೆ ತಗಲ್ದೆ ಕೊಯ್ಬೇಕು. ನಾನು ಸ್ವಲ್ಪ ಪೀಸಸ್ ಕೊಯ್ಯುವಾಗ ಚಾಕು ಬೇರೆದಕ್ಕೆ ತಗಲ್ಬಿಡ್ತು. ನೋಡಿ, ಈ ಥರ ಪೀಸಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಒಪಿನಿಯನ್ನು ಕಾಮೆಂಟ್ ಬಾಕ್ಸಲ್ಲಿ ನನ್ನ ಜೊತೆ ಶೇರ್ ಮಾಡಿಕೊಡಿ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂದ್ಬಿಟ್ಟು. ಪ್ಲೀಸ್ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಅದೇ ರೀತಿ ಮನೇಲಿ ಟ್ರೈ ಮಾಡಿ ನಿಮ್ಮ ಒಪಿನಿಯನ್ ನನಗೆ ತಿಳಿಸ್ಕೊಡಿ. ಇಲ್ಲಿವರೆಗೆ ನೋಡಿದ ಪ್ರತಿಯೊಬ್ಬ ವ್ಯೂವರ್ಸ್ಗೆ ಧನ್ಯವಾದಗಳು. Thank you.